ತರಕಾರಿ ತುರಿದಿರುವ ಗಂಟನ್ನು ಇಡ್ಲಿ ಹಬೆಯಲ್ಲಿ ಇಟ್ಟು ನೋಡಿ, ನೀವೇ ಶಾಕ್ ಆಗೋದು ಗ್ಯಾರಂಟಿ. ವಿಡಿಯೋ ನೋಡ್ತಾ ಹೋಗಿ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಟಿಪ್ಸ್ ನೋಡ್ಕೊಂಬರೋಣ. ನಾನಿಲ್ಲಿ ತುಳಸಿ ಕುಡಿ ತೊಗೊಂಡಿದ್ದೀನಿ. ತುಳಸಿ ಕುಡಿ ಒಂದೆರಡು ಕುಡಿ ತೊಗೊಂಡಿದ್ದೀನಿ. ಹಾಗೆ ಅದರ ತೆನೆ ಕೂಡ ಇಟ್ಕೊಂಡಿದ್ದೀನಿ. ತಕ್ಷಣದಲ್ಲಿ ಗ್ಯಾಸ್ಟ್ರಿಕ್ ಪಿತ್ತದ ಸಮಸ್ಯೆ ಏನಾದರೂ ಜಾಸ್ತಿ ಆಯಿತು ಅಂದರೆ ತುಳಸಿ ಕುಡಿ, ತುಳಸಿ ಎಲೆ ಎಲ್ಲರ ಮನೆಯಲ್ಲಿ ಇರುತ್ತೆ. ಅದನ್ನು ಚೆನ್ನಾಗಿ ತೊಳೆದು ಈ ರೀತಿ ಆ ತೆನೆ ಜೊತೆಗೆ ಸಣ್ಣ ಸಣ್ಣ ಕುಡಿಗಳನ್ನು ಅಂಗೈ ಮೇಲೆ ಇಟ್ಕೊಂಡು ನೋಡಿ, ಈ ರೀತಿಯಾಗಿ ಇಟ್ಕೊಂಡು ಕೈಯಿಂದ ಈ ರೀತಿ ಚೆನ್ನಾಗಿ ಸ್ವಲ್ಪ ಮೆತ್ತಗೆ ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ಜೀರಿಗೆಯನ್ನು ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡಿಕೊಂಡು ನೀವು ಬಾಯಿಗೆ ಹಾಕ್ಕೊಂಡು ಅಗಿತಾ ಇರಿ. ಅದನ್ನು ಹಾಗೆ ಒಂದೇ ಸಲ ತಿನ್ನಬೇಡಿ, ನಿಧಾನವಾಗಿ ಅಗಿತಾ ಅಗಿತಾ ಅದರ ರಸವನ್ನು ಕುಡೀರಿ. ಈ ರೀತಿ ಮಾಡಿದರೆ ತಕ್ಷಣದಲ್ಲಿ ಗ್ಯಾಸ್ಟ್ರಿಕ್ ಪಿತ್ತದ ಸಮಸ್ಯೆ ಮಾಯವಾಗುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ, ಮತ್ತೆ ಬಂದು ಕಮೆಂಟ್ ಹಾಕ್ತೀರಾ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಸ್ವಲ್ಪ ಕಾಯಿ, ನೀಲಂ ಕಾಯಿನ ತೊಗೊಂಡಿದ್ದೀವಿ. ಒಂದೆರಡು ಸುಂದರ್ಸಿದೆ, ಇನ್ನೊಂದು ನಾಲ್ಕೈದು ನೀಲಂ ಕಾಯಿ ಇದೆ. ಇದು ಕೊನೇ ಒಂದು ಕಾಯಿ ಅಂತಲೇ ಹೇಳ್ಬೋದು, ಮಾವಿನಕಾಯಿ. ಹಾಗೆ ಇದನ್ನು ಸ್ವಲ್ಪ ಹುಲ್ಲು ಕೂಡ ಸಿಕ್ಕಿತ್ತು. ಈ ರೀತಿ ನಿಮ್ಮ ಹತ್ರ ಏನಾದರೂ ಬುಟ್ಟಿ ಇತ್ತು ಅಂದರೆ ಈ ಹುಲ್ಲನ್ನು ಈ ರೀತಿ ಹರಡಿ ನೀವು ಈ ಮಾವಿನಕಾಯಿನ ಇದ್ರ ಮೇಲೆ ಇಟ್ಟು ಹಣ್ಣು ಮಾಡ್ಕೊಳ್ಳೋದ್ರಿಂದ ನ್ಯಾಚುರಲ್ ಆಗಿ ಹಣ್ಣು ಸಿಗುತ್ತೆ. ತುಂಬ ಚೆನ್ನಾಗಿ ಕೊಳೆಯಲ್ಲ, ಬೇಗ ಕೊಳೆಯಲ್ಲ, ಮತ್ತು ಹಣ್ಣು ಕೂಡ ತುಂಬ ಚೆನ್ನಾಗಾಗುತ್ತೆ. ಮಾವಿನ ಹಣ್ಣನ್ನ ಈ ರೀತಿ ಹುಲ್ಲಲ್ಲಿ ಹಾಕಿ ತಿಂದಿರೋದು ತುಂಬ ರುಚಿಕರವಾಗಿರುತ್ತೆ. ಈಗಂತೂ ಮೆಡಿಷನ್ಸ್ ಹಣ್ಣುಗಳೇ ಜಾಸ್ತಿ ಆಗಿವೆ. ಹಾಗಾಗಿ ಹುಲ್ಲುಗಳಲ್ಲಿ ಹಾಕಿರುವ ಹಣ್ಣು ತುಂಬ ರುಚಿಯಾಗಿರುತ್ತೆ. ಹುಲ್ಲು ಸಿಕ್ಕರೆ ಕಾಯನ್ನು ಈ ರೀತಿ ಹಾಕಿ ನೀವು ಹಣ್ಣು ಮಾಡಿ ತಿನ್ಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ, ಮತ್ತೆ ಹೀಗೇ ಮಾಡ್ತೀರಾ. ಇವತ್ತಿನ ವಿಡಿಯೋದಲ್ಲಿ ಟಿಪ್ಸ್ ಜೊತೆಗೆ ವೆಜ್ ಮೋಮೋಸನ್ನು ಮಾಡ್ಕೊಂಬರೋಣ. ವೆಜ್ ಮೋಮೋಸ್ಗೆ ಎಲೆಕೋಸು ತುರಿದಿಟ್ಕೊಂಡಿದ್ದೀನಿ, ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ, ಹಾಗೆ ಹಸಿ ಕೊತ್ತಂಬರಿ ಸೊಪ್ಪು, ಹಸಿ ಮೆಣಸಿನ್ಕಾಯಿ ಮತ್ತು ಈರುಳ್ಳಿನೂ ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಬೇಕಾದ ತರಕಾರಿಯನ್ನು ಹಾಕಿ ತುರಿದಿಟ್ಕೊಳ್ಬೋದು. ಇಲ್ಲಿ ಒಂದು ಸಿಂಪಲ್ ಆಗಿರುವ ಸಾಸ್ ಮಾಡ್ಕೊಂಬರೋಣ. ನಾವಿಲ್ಲಿ ಡಿಫ್ರೆಂಟ್ ಆಗಿರುವ ರುಚಿಯಲ್ಲಿ ಸಾಸ್ ಮಾಡ್ಕೊಂಬರೋಣ. ಬ್ಯಾಡಗಿ ಮೆಣಸು ತೊಗೊಂಡಿದ್ದೀನಿ ಐದರಿಂದ ಆರು, ಹಾಗೆ ಮೂರು ಟೊಮೆಟೊ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಈರುಳ್ಳಿನೂ ಸೇರಿ ಸಣ್ಣದಾಗಿ ಕಟ್ ಮಾಡಿ ಈ ರೀತಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಬ್ಯಾಡಗಿ ಮೆಣಸು ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕಲರ್ ಇದೆ. ಈಗ ಒಂದು ಕಡಾಯಿಗೆ ಎರಡು ಚಮಚದಷ್ಟು ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ, ಸ್ವಲ್ಪ ಕಸ್ತೂರಿ ಮೆಂತಿನ ಹಾಕಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ನಾವು ಈ ರುಬ್ಬಿಟ್ಟಿರುವ ಟೊಮೆಟೊ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಸಾಸ್ ಮಾಡ್ಕೊಳ್ಳೋದ್ರಿಂದ ವೆಜ್ ಮೋಮೋಸ್ಗೆ ತುಂಬ ರುಚಿಕರವಾಗಿರುತ್ತೆ. ಈ ಪ್ಲೇನ್ ಸಾಸ್ಗಳನ್ನು ತಿನ್ನೋದು ಬದಲು ಈ ರೀತಿ ಮನೆಯಲ್ಲೇ ಮಾಡಿಕೊಂಡು ತಿಂದರೆ ತುಂಬ ರುಚಿಕರವಾಗಿರುತ್ತೆ. ಹಾಗೆ ಇದ್ರ ಜೊತೆಗೆ ಒಂದು ಚಮಚದಷ್ಟು ಸಕ್ಕರೆ ಅಥವಾ ಬೆಲ್ಲ, ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸಿ ಜಾರ್ ತೊಳೆದಿರುವ ನೀರನ್ನು ಸ್ವಲ್ಪ ಹಾಕಿ ಈ ರೀತಿ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಒಂದೆರಡರಿಂದ ಮೂರು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಚೆನ್ನಾಗಿ ಕುದಿ ಕುದಿ ಅದು ಹಸಿ ಅಂಶ ಎಲ್ಲ ಹೊರಟೋಗುತ್ತೆ. ನೋಡಿ, ಒಂದು ಎರಡು ನಿಮಿಷ ಆಗಿದೆ. ಈಗ ಚೆನ್ನಾಗಿ ಮಿಕ್ಸ್ ಕೂಡ ಮಾಡಿದ್ದೀನಿ. ಇವಾಗ ನಮ್ಮ ಸಾಸ್ ರೆಡಿ ಇದೆ ನೋಡಿ. ಈಗ ನಾನು ಇದನ್ನು ಬೌಲಿಗೆ ಹಾಕ್ತಾಯಿದ್ದೀನಿ. ಸಾಸ್ ಮಾಡೋದು ತುಂಬ ಸುಲಭ. ರೆಡಿಮೇಡ್ ಸಾಸ್ಗಳನ್ನ ತಂದು ತಿನ್ನೋದು ಬದಲು ಈ ರೀತಿ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ರುಚಿಕರವಾಗಿರುತ್ತೆ. ನೋಡಿ, ನಾವು ಕಸ್ತೂರಿ ಮೆಂತಿ ಕೂಡ ಹಾಕಿರೋದ್ರಿಂದ ಸಖತ್ ರುಚಿ ಕೊಡುತ್ತೆ. ಬನ್ನಿ ಇವಾಗ ಮೋಮೋಸ್ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಒಂದು ಕಾಟನ್ ವೇಲ್ ಅಥವಾ ಕಾಟನ್ ಬಟ್ಟೆನ ತಗೊಂಡು ಈ ರೀತಿ ನಾವು ತುರಿದಿಡುವ ಕೋಸಾಗಿರ್ಬೋದು, ಮತ್ತು ಈ ಒಂದು ಕ್ಯಾರೆಟ್ ಆಗಿರ್ಬೋದು, ಪ್ರತಿಯೊಂದು ತರಕಾರಿಗಳನ್ನು ಈ ರೀತಿ ಇದಕ್ಕೆ ಹಾಕಿ ಇದರ ನೀರನ್ನು ಕಂಪ್ಲೀಟಾಗಿ ತೆಗೆದುಬಿಡಬೇಕು ನಾವು. ಯಾಕಂದರೆ ಇದರ ನೀರಿದ್ದರೆ ಚೆನ್ನಾಗಿರೋದಿಲ್ಲ ಅದು. ಹಾಗಾಗಿ ಇದರ ನೀರನ್ನು ಚೆನ್ನಾಗಿ ತೆಗೆದುಬಿಡ್ಬೇಕೆಲ್ಲ. ನಾವು ಇದನ್ನ ಬೇಯಿಸುವಾಗ ಅಂಟ್ಕೊಂಡ್ಬಿಡುತ್ತೆ ಹಬೆಯಲ್ಲಿ. ಹಾಗಾಗಿ ನಾವು ಇದರ ನೀರನ್ನು ಕಂಪ್ಲೀಟಾಗಿ ತೆಗೆದುಬಿಡಬೇಕು. ಮೆತ್ತಗಾಗಬಾರ್ದು, ಉದುರುದ್ರಾಗಿರಬೇಕು ಅದು ತರಕಾರಿ. ನೋಡಿ, ಇಷ್ಟು ನೀರನ್ನು ನಾನು ತೆಗೆದಿದ್ದೀನಿ. ಈ ರೀತಿ ತೆಗೆದು ನೀರನ್ನು ಈಗ ಇದು ರೆಡಿ ಇದೆ ನೋಡಿ. ಈ ಟೈಮಲ್ಲಿ ಏನು ಮಾಡಬೇಕು ಅಂದರೆ ಒಂದೇ ನಿಮಿಷಗಳ ಕಾಲ ಹಬೆ ಮಾಡ್ಕೊಳ್ತಾ ಇದ್ದೀನಿ ಇದನ್ನು. ಈ ರೀತಿ ಮಾಡೋದ್ರಿಂದ ವೆಜ್ ಮೋಮೋಸ್ ಮಾಡುವಾಗ ತುಂಬ ರುಚಿಕರವಾಗಿರುತ್ತೆ. ನೀವು ಕೂಡ ಹಬೆ ಮಾಡಿ ನಂತರ ವೆಜ್ ಮೋಮೋಸ್ಗೆ ರೆಡಿ ಮಾಡ್ಕೊಳ್ಳಿ. ಒಂದು ನಿಮಿಷ ಹಬೆ ಮಾಡಿರುವ ಈ ಒಂದು ತರಕಾರಿನ ಇನ್ನೊಂದು ಬೌಲಲ್ಲಿ ಇಟ್ಕೊಳ್ತಾ ಇದ್ದೀನಿ ನೋಡಿ. ಈಗ ಇದು ಒಂದು ನಿಮಿಷದಲ್ಲಿ ಹಬೆ ಆಗಿದೆ. ಪ ಚೆನ್ನಾಗಿ ಕುದೀತಾ ಇರೋ ನೀರಲ್ಲಿ ಹಬೆ ಮಾಡ್ಕೊಂಡಿರೋದಿದು. ಇವಾಗ ಇದು ರೆಡಿ ಇದೆ. ಇವಾಗ ಇನ್ನೊಂದು ಅಗಲವಾದ ಕಡಾಯಿ ತೊಗೊಂಡು ಇದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ ನೋಡಿ. ಈಗ ಕಂಪ್ಲೀಟಾಗಿ ನೀರಿನ ಅಂಶ ಕೂಡ ಇಲ್ಲ ಇದರಲ್ಲಿ. ಇವಾಗ ಕರೆಕ್ಟಾಗಿದೆ. ಈಗ ಒಂದು ಚಮಚದಷ್ಟು ಪೆಪ್ಪರ್ ಪುಡಿ ಹಾಕ್ತಾಯಿದ್ದೀನಿ. ಉಪ್ಪನ್ನು ಇವಾಗೇ ಸೇರಿಸ್ಕೋಬಾರ್ದು, ನಾವು ಮಾಡೋ ಟೈಮಲ್ಲಿ ಉಪ್ಪನ್ನು ಸೇರಿಸ್ಕೋಬೇಕು. ಅದ್ರ ಜೊತೆಗೆ ಒಂದು ಚಿಟಿಕೆಯಷ್ಟು ಗರಂ ಮಸಾಲಾನ ಕೂಡ ಸೇರಿಸ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಪಕ್ಕದಲ್ಲಿ ಇಟ್ಕೊಳ್ಳೋಣ. ಈಗ ಅದಕ್ಕಿಂತ ಮೊದಲು ನಾನು ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು, ಚಿರೋಟಿ ರವೆಯಲ್ಲಿ ಕೂಡ ಮಾಡ್ಬೋದು. ನಾನಿಲ್ಲಿ ಮೈದಾ ಮತ್ತು ಗೋಧಿ ಹಿಟ್ಟನ್ನು ಸಮ ಪ್ರಮಾಣದಲ್ಲಿ ತೊಗೊಂಡು ಈ ರೀತಿ ಉಂಡೆಯನ್ನು ಮಾಡಿಟ್ಕೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ ಪೂರಿಗೆ ಯಾವ ರೀತಿ ಮಾಡಿಟ್ಕೊಳ್ತೀರಾ ಆ ರೀತಿ ಉಂಡೆಗಳನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಎಲೆಗಳನ್ನು ಒರ್ಕೊಳ್ಳೋಣ. ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬೇಗ ಬೇಗ ನಾವು ಮೋಮೋಸ್ನ ರೆಡಿ ಮಾಡ್ಕೊಳ್ಬೋದು. ಇಡ್ಲಿ ಹಬೆನ ಇಟ್ಕೊಂಡ್ರೆ ಬೇಗ ಬೇಗವಾಗಿ ನಾವು ಮಾಡ್ಕೊಳ್ಬೋದು. ಈ ರೀತಿ ಫಸ್ಟು ನಾವು ಈ ಎಲೆಗಳನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ತಕ್ಷಣ ಆಗುತ್ತೆ ಕೆಲಸ.
ಮೋಮೋಸ್ ಅಂದರೆ ಸಾಮಾನ್ಯವಾಗಿ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಅವರಿಗೆ ಈ ತಿನ್ಬೇಕು ತಿನ್ನಬೇಕು ಅನಿಸ್ತಾ ಇರುತ್ತೆ. ಅದಕ್ಕೆ ಕೆಲಸ ಬೇಗ ಬೇಗ ಆದಷ್ಟು ಬೇಗ ಆಗುತ್ತೆ ಮೋಮೋಸ್. ಹೀಗೆ ಎಲ್ಲ ಎಲೆಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈಗ ನೋಡಿ ಮಾಡ್ಕೊಳ್ಳೋಣ. ಇವಾಗ ಇದು ಕೂಡ ರೆಡಿ ಇದೆ. ಈ ಸಮಯದಲ್ಲಿ ನೋಡಿ ಉಪ್ಪು ಉಪ್ಪು ಹಾಕ್ತಾಯಿದ್ದೀನಿ ನಾನು. ಮೊದಲೇ ಉಪ್ಪು ಹಾಕಿದರೆ ನೀರು ಹೊಡ್ಕೊಂಡ್ಬಿಡುತ್ತೆ, ಹಾಗಾಗಿ ಮಾಡೋ ಟೈಮಲ್ಲಿ ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಒಂದು ರೌಂಡು ಮಿಕ್ಸ್ ಮಾಡ್ಕೊಂಬಿಡೋಣ. ನಿಮಗೆ ಬೇಕಾದ ತರಕಾರಿಗಳನ್ನು ಹಾಕ್ಬೋದು. ಇಲ್ಲಿ ನಾನು ಎಲೆಕೋಸು ಮತ್ತು ಕ್ಯಾರೆಟ್ ಮಾತ್ರ ತೊಗೊಂಡಿದ್ದೀನಿ. ಈಗ ಎಲೆಗಳು ರೆಡಿ ಇದೆ. ಎಲೆಗಳ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಈ ತರಕಾರಿನ ಹಾಕಿ ಈ ರೀತಿ ನಿಮಗೆ ಬೇಕಾದ ಶೇಪಲ್ಲಿ ನೀವು ತೊಗೊಳ್ಬೋದು. ಹೇ ಮೋದಕವನ್ನು ಹೇಗೆ ಮಾಡ್ತೀರಾ ಆ ರೀತಿ ಮಾಡ್ಬೋದು, ಕರ್ಜಿಕಾಯಿ ರೀತಿ ಮಾಡ್ಕೊಳ್ಬೋದು. ಯಾವ ರೀತಿ ಬೇಕೋ ನಿಮಗೆ ಶೇಪ್ ಆ ರೀತಿ ನೀವು ತೊಗೊಳ್ಬೋದು. ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ನಂತರ ನೀವು ಇದನ್ನು ಎಣ್ಣೆಯಲ್ಲಿ ಏನಾದರೂ ಕರಿಬೇಕು ಅನ್ನೋದಾದರೆ ಮಧ್ಯದಲ್ಲಿ ತರಕಾರಿ ಇಟ್ಕೊಂಡು ಎಣ್ಣೆ ಚೆನ್ನಾಗಿ ಕಾಯಿಸ್ಬಿಟ್ಟು ಎಣ್ಣೆಲಿ ಕೂಡ ಇದನ್ನು ಗರಿಗರಿಯಾಗಿ ನೀವು ಬೇಯಿಸ್ಕೊಳ್ಬೋದು. ಅದಕ್ಕಿಂತ ಈ ರೀತಿ ಮಾಡ್ಕೊಂಡು ತಿನ್ನೋಕೆ ಇಷ್ಟಪಡ್ತಾರೆ. ನೋಡಿ ಇವಾಗ ಈ ರೀತಿ ನಾವು ಸೇಮ್ ಮೋದಕವನ್ನು ಹೇಗೆ ಮಾಡ್ತೀವಿ ಆ ರೀತಿಯಾಗಿ ನಾವು ಇದನ್ನು ಫೋಲ್ಡ್ ಮಾಡ್ಕೊಂಡು ಬರ್ಬೋ ಬರ್ಬೋದು. ಮತ್ತು ಕರ್ಜಿಕಾಯಿದ್ದು ಒತ್ತೋದೇನಾದರೂ ಇತ್ತು ಅಂದರೆ ಅದರಲ್ಲಿ ಕೂಡ ನೀವು ಕರ್ಜಿಕಾಯಿ ರೀತಿನ ಮಾಡ್ಕೊಳ್ಬೋದು. ಸ್ವಲ್ಪ ನೀರನ್ನು ಸೈಡಿಗೆ ಈ ರೀತಿ ಹಾಕ್ಕೊಳ್ಳೋದ್ರಿಂದ ಅಂಟು ನೀಟಾಗಿ ಅಂಟ್ಕೊಳ್ಳುತ್ತೆ ಅಂತ ಸ್ವಲ್ಪ ನೀರನ್ನು ಸೈಡಿಗೆಲ್ಲ ಹಚ್ಕೊಳ್ತಾ ಇದ್ದೀನಿ. ಈ ರೀತಿ ಅಗಲವಾಗಿ ಕೂಡ ನೀವು ಬೋಟ್ ಶೇಪಲ್ಲಿ ಕೂಡ ಮಾಡ್ಬೋದು ಮೋಮೋಸ್ನ. ನೋಡಿ ಹೇಗಾದರೂ ನೀವು ಶೇಪ್ ಮಾಡ್ಬೋದು, ರುಚಿ ಅದೇ ರುಚಿಯಲ್ಲೇ ಸಿಗುತ್ತೆ ನಿಮಗೆ. ಈ ರೀತಿ ಎಲ್ಲವನ್ನು ರೆಡಿ ಮಾಡಿ ರೆಡಿ ಮಾಡಿ ಒಂದು ಇಡ್ಲಿ ಪಾತ್ರೆಯನ್ನು ರೆಡಿ ಮಾಡಿಟ್ಕೊಳ್ಳಿ. ನೋಡಿ ಇವಾಗ ನಾನು ಮಾಡಿರುವ ಮೋಮೋಸ್ ಅಂದರೆ ನಾನು ಚಿಕ್ಕದೊಂದು ಇಡ್ಲಿ ಪಾತ್ರೆ ತೊಗೊಂಡಿದ್ದೆ, ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಫಸ್ಟ್ ಬ್ಯಾಚಲ್ಲಿ ಹಾಕ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ ನಾನು. ಈಗೆಲ್ಲವೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟ್ ಬ್ಯಾಚಲ್ಲಿ ಬೇಯಿಸ್ಕೊಳ್ಳೋಣ ಅಂತ ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಹಬೆಯಲ್ಲಿ ಬೇಯಿಸ್ಕೊಳ್ಳೋಣ. ಹಬೆಲ್ಲಾದ್ರೂ ಜಾಸ್ತಿ ಟೈಮ್ ಬೇಯಿಸಬಾರ್ದು, ಒಂದು ಐದು ನಿಮಿಷಗಳ ಕಾಲ ಹಬೆ ಮಾಡ್ಕೊಳ್ಬೇಕು. ನೋಡಿ ಇಲ್ಲಿ ನಾನು ಒಂದು ಚಿಕ್ಕದಾಗಿರುವ ಇಡ್ಲಿ ಪಾತ್ರೆಯನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಮೂರು ಮೂರು ಮಾತ್ರ ಹಬೆ ಮಾಡ್ಕೊಳ್ಳೋಕ್ಕಾಗೋದು, ಹಾಗಾಗಿ ಮೂರು ಮೂರನ್ನೇ ಐದೈದು ನಿಮಿಷಗಳ ಕಾಲ ಬೇಯಿಸ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಸ್ವಲ್ಪ ನಾವು ಹಚ್ಕೊಂಡು ನಂತರ ಇದನ್ನು ಇಟ್ಕೊಂಡ್ರೆ ಅಂಟೋದಿಲ್ಲ ಇದು ನಾವು ತೆಗೆಯುವಾಗ. ಇನ್ನೊಂದು ತಟ್ಟೆ ಕೂಡ ನಾನು ಹಾಕ್ತಾಯಿದ್ದೀನಿ, ಮೂರು ಇಡಿಸುತ್ತೆ ಅಷ್ಟೇ. ಟೋಟಲ್ ಒಂದು ಬ್ಯಾಚಲ್ಲಿ ಆರು ಬೇಯುತ್ತೆ. ನೀವು ದೊಡ್ಡ ಇಡ್ಲಿ ಪಾತ್ರೆ ಇದ್ದರೆ ನೀವು ದೊಡ್ಡದಲ್ಲಿ ನೀವು ಬೇಯಿಸ್ಕೊಳ್ಬೋದು, ಜಾಸ್ತಿ ಮಾಡ್ಬೋದು ಅದರಲ್ಲಾದರೆ. ನೋಡಿ ಇವಾಗ ಐದು ನಿಮಿಷಗಳ ಕಾಲ ಆದಮೇಲೆ ಓಪನ್ ಮಾಡ್ತಾಯಿದ್ದೀನಿ. ಇವಾಗ ಬಿಸಿ ಬಿಸಿಯಾಗಿರುವ ನೋಡಿ ಚೆನ್ನಾಗಿ ಎದ್ದು ಬರ್ತಾಯಿದೆ.
ರೆಡಿ ಆಯಿತು ಇವಾಗ ಮೋಮೋಸ್. ಮೋಮೋಸ್ ಮಾಡೋದು ತುಂಬ ಸುಲಭ. ತರಕಾರಿಗಳನ್ನು ತುರಿದು ರೆಡಿ ಮಾಡಿಟ್ಕೊಂಡ್ರೆ ಮಕ್ಕಳಿಗೆ ಪ್ರಿಯವಾದ ಮೋಮೋಸ್ನ ನಾವು ರೆಡಿ ಮಾಡಿಕೊಡ್ಬೋದು. ನಿಮಗೆ ಮೈದಾ ಹಿಟ್ಟು ಬೇಡ ಅಂದರೆ ರವೆ ಮತ್ತು ಗೋಧಿ ಹಿಟ್ಟಲ್ಲಿ ಮಾಡಿಕೊಡ್ಬೋದು. ಎಲ್ಲ ತರಕಾರಿಗಳಿರೋದ್ರಿಂದ ಮಕ್ಕಳಿಗೊಂದು ಆರೋಗ್ಯಕರವಾದ ಫುಡ್ ಅಂತಲೇ ಹೇಳ್ಬೋದು. ಹೊರಗಡೆ ಕೊಟ್ಟು ಹೊರಗಡೆಯಲ್ಲಿ ನಾವು ತಿ ಕೊಡಿಸೋದು ಬದಲು ಈ ರೀತಿ ಮನೆಯಲ್ಲೇ ಫ್ರೆಶ್ ಆಗಿ ನಾವು ಮಾಡಿ ಕೊಡೋದ್ರಿಂದ ತುಂಬ ರುಚಿಕರವಾಗಿರುತ್ತೆ. ಹಾಗೆ ಇದರಲ್ಲೇ ನಾನ್ ವೆಜ್ ಮೋಮೋಸ್ ಕೂಡ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಾನ್ ವೆಜ್ ಮೋಮೋಸ್ನ ಮಾಡಿ ಶೇರ್ ಮಾಡ್ತೀನಿ. ನೋಡಿ, ಇವಾಗ ಒಂದು ಬ್ಯಾಚಲ್ಲಿ ಆರು ರೆಡಿಯಾಗಿದೆ. ಮತ್ತು ನೀವು ಬೇಯಿಸ್ಕೊಬೋದು. ಜಾಸ್ತಿ ಟೈಮ್ ಬೇಯಿಸಬಾರ್ದು, ಐದು ನಿಮಿಷಗಳ ಕಾಲ ಮಾತ್ರ ಇದನ್ನು ಹಬೆಯಲ್ಲಿ ಬೇಯಿಸ್ಕೊಳ್ಬೇಕಾಗುತ್ತೆ. ಇವಾಗ ಎಲ್ಲವನ್ನು ನಾನು ಒಂದು ತಟ್ಟೆಗೆ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಬಿಸಿ ಬಿಸಿಯಾಗಿರುವ ವೆಜ್ ಮೋಮೋಸ್ ರೆಡಿ ಆಯಿತು. ಇವಾಗ ಸಾಸ್ ಹಾಕಿಬಿಟ್ಟು ಮಕ್ಕಳಿಗೆ ಕೊಡ್ತಾಯಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಮಗ ಅಂತೂ ಕಾಯ್ತಾ ಇದ್ದ, ಮೋಮೋಸ್ ಬ ರೆಡಿ ಆಗ್ತೇನೆ ಕಾಯ್ತಾ ಇದ್ದ. ಹಾಗಾಗಿ ಅವನಿಗೆ ಹಾಕಿ ಕೊಟ್ಬಿಡೋಣ ಅಂತ ನಾನು ಸಾಸ್ ಜೊತೆಗೆ ಹಾಕಿದ್ದೆ. ಸಾಸ್ ನೀವು ಪ್ಲೇನ್ ಸಾಸ್ ಕೂಡ ಮಾಡ್ಕೊಳ್ಬೋದು. ಈ ರೀತಿ ಒಮ್ಮೆ ಸಾಸ್ ಮಾಡಿ ನೀವು ಮೋಮೋಸ್ ಜೊತೆಗೆ ಟೇಸ್ಟ್ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಡಿಫ್ರೆಂಟಾಗಿ ನಾನು ಮಾಡಿದ್ದೀನಿ, ಕಸ್ತೂರಿ ಮೆಂತಿ ಎಲ್ಲ ಹಾಕ್ಬಿಟ್ಟು. ಹಾಗೆ ಈಗ ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬೆಂದಿದೆ. ಒಳಗಡೆ ತರಕಾರಿ ನೋಡಿ ಬಿಸಿ ಬಿಸಿಯಾಗಿರುತ್ತೆ. ಮಳೆ ಬರೋ ಟೈಮಲ್ಲಿ ಚಳಿ ಜಾಸ್ತಿ ಇರುವಾಗ ಮಕ್ಕಳು ಸ್ನ್ಯಾಕ್ಸ್ ಬೇಕು ಅಂತ ಕೇಳಿದಾಗ ತಕ್ಷಣದಲ್ಲಿ ಈ ರೀತಿ ವೆಜ್ ಮೋಮೋಸನ್ನೇ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಇವತ್ತು ಮಾಡಿರುವ ಟಿಪ್ಸ್ ಜೊತೆಗೆ ವೆಜ್ ಮೋಮೋಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.